Hello, welcome to my YouTube channel Raitha Mitra. ನಾನು ಮಹೇಶ್. ನಂಬರ್ ಹದಿಮೂರು. ನಾನು ದೇಸಿ ಮಾದರಿಲಿ, ದಡ್ಡನ ಮಾದರಿಲಿ ಮತ್ತು ಹಳ್ಳಿಗಾಡು ಪ್ರದೇಶದ ಮಾದರಿಯಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿರೋಂಥ ಗಿಡ. ಇದನ್ನು ಸಹ ಜನವರಿ ಫಸ್ಟ್ ವೀಕಲ್ಲಿ ನಾನು ಮಾಡಿರೋದು. ಆ ಟೈಮಲ್ಲಿ ನಾನು ವೀಡಿಯೋ ಮಾಡಲಿಲ್ಲ ಆ ಗಿಡ ಹೇಗಿತ್ತು ಅಂತ ತೋರಿಸೋದಕ್ಕೆ. ಆದರೆ ಇವತ್ತು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಆ ಗಿಡ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಟರ್ನ್ ಆಗ್ತಾ ಇದೆ ಅನ್ನೋದನ್ನು ನಿಮಗೆ ಅರ್ಥ ಮಾಡಿ ಮಾಡಿಸ್ತೀನಿ, ಆಗುತ್ತೆ ನಿಮಗೆ. ನೋಡಿ, ನೋಡಿದಾಗ ನಿಮಗೆ ಅರ್ಥ ಆಗ್ತದೆ. ನೋಡಿರಿ, ಈ ಗಿಡ ಈಗ ಈ ಪರಿಸ್ಥಿತಿಲಿದೆ. ಇಷ್ಟು ಸದೃಢವಾದ ಗಿಡ ನೋಡಿರಿ, ಯಾವುದೋ ಒಂದು ಟೈಮಲ್ಲಿ ಈ ಜಾಗದಲ್ಲಿ ಮೇಲ್ಗಡೆನೆ ಹೊಡ್ತಾ ತಿಂದಿದೆ ನೋಡಿರಿ. ಅಲ್ಲಿ ಗೆರೆ ಗೆರೆ ಇದೆ, ಅಲ್ಲೇ ಫಂಗಸ್ ಹೊಡ್ತಾ ತಿಂದಿರೋದು, ಮತ್ತು ಅದು ಲೈಟಾಗಿ ಹೊಡ್ತಾ ತಿಂದಿದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ಆ ಗಿಡ ಆಗಲೇ ಡೀಪಾಗಿ ಒಳಗಡೆ ಎಳ್ಕೊಂಡಿದೆ ಆ ರೋಗನ. ಆ ಎಳ್ಕೊಂಡಿರೋದ್ರಿಂದ ಗಿಡ ಎರಡೇ ಎಲೆಯಲ್ಲಿದೆ. ಈ ಎರಡು ಎಲೆದು ಸಹ ನಾವು ಬರಿಸಬಹುದಾ? ಇವನು ಯಾವ ಸೀಮೆ ಹುಚ್ಚ, ಇಂಥ ಗಿಡನೂ ನಮಗೆ ನಾಳೆ ಗಿಡವಾಗಿ ನಮಗೆ ಒಳ್ಳೆ ಇಳುವರಿ ಕೊಡುತ್ತಾ, ಒಳ್ಳೆ ಗಿ ಒಳ್ಳೆ ಇಳುವರಿ ಕೊಡದಲ್ಲೇ ಇದ್ರೂ ಮಿನಿಮಮ್ ಎಂಟರಿಂದ ಹತ್ತು ಕೆ ಜಿ ಅಂತೂ ಇದರಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾರೂ ಪುಕ್ಸಟೆಯಾಗಿ ಕೊಡಲ್ಲ. ಈಗ ಎಂಟು ಹತ್ತು ಕೆ ಜಿ ಆದರೂ ನಮಗೆ ಲಾಭನೇ ಅದು. ದಯಮಾಡಿ ತಿಳ್ಕೋಬೇಕು ರೈತರುಗಳು. ಹಾಂ, ಬರೀ ಕೇವಲ ಎಂಟು ಎಂಟು ಹತ್ತು ಕೆ ಜಿ ಮಾತ್ರ ಅದು ಯಾವ ಮಹಾ ಅಂತ ಅನ್ಬಹುದು, ಗೊತ್ತಾಯ್ತಾ? ಅನ್ ಆ ರೀತಿ ಅಂದವರಿಗೆ ನಾವೇನು ಹೇಳಕ್ಕೆ ಬರಲ್ಲ. ಯಾಕೆಂದರೆ ಅವರು ದೊಡ್ಡ ಮಟ್ಟದ ಇದು. ನಾನು ದೇಸಿ ಮಾದರಿಯಲ್ಲೇ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಈಗ ಅದು ಬೀಳಿಸ್ಕೊಳ್ಳೋಕ್ಕೆ ರೆಡಿಯಾಗಿದೆ ಆ ಎಲೆಯನ್ನು. ಅದು ಬೀಳಬೇಕು, ಬೀಳದಲ್ಲೇ ಇದ್ದರೆ ನಮಗೇನು ಒಳಗಡೆ ಏನಾಗಿದೆ ಅನ್ನೋದು ಗೊತ್ತಾಗಲ್ಲ. ಈ ರೀತಿ ನಾನು ಮಾಡ್ತಾಯಿದ್ದೀನಿ ಅಂದರೆ ಅದು ಬರಬಹುದು ಅನ್ನೋ ಉದ್ದೇಶಕ್ಕೆ ಮಾಡ್ತಾಯಿದ್ದೀನಿ ಅಂತ ನಿಮಗೆ ಅರ್ಥ ಆಗಬೇಕು. ಅದು ಬಂದರೆ ನಾಳೆ ನಿಮಗೂ ಒಂದು ಪಾಠ ಆಗ್ತದೆ. ನೀವು ನಿಮ್ಮ ಗಿಡಗಳನ್ನು ಸುಮ್ಮನೆ ಇಂಥ ಗಿಡಗಳನ್ನು ಕಿತ್ತು ಎಸಿತೀರ ನೀವು. ಈ ರೀತಿ ಗಿಡ ಆಗೋದಕ್ಕಿಂತ ಮುಂಚೆಯೇ ನೀವು ಈಗಾಗಲೇ ನಿಮ್ಮ ತೋಟದೊಳಗೆ ರಿಮೂವ್ ಮಾಡಿ ಬೇರೆ ಗಿಡ ನೆಟ್ಕೊಂಡಿರ್ತೀರ. ದಯಮಾಡಿ ಬೇರೆ ಗಿಡ ನೆಡೋ ಬದಲು ಬೇರೆ ಗಿಡ ನೆಟ್ಕೊಳ್ಳಿ, ಬೇಡ ಅನ್ನಲ್ಲ, ಪಕ್ಕದಲ್ಲಿ ನೆಟ್ಟಿರಿ. ಇದನ್ನು ಉಳಿಸ್ಕೊಂಡು ಇದನ್ನು ಬೆಳೆಸ್ಕೊಳ್ಳಿ, ಇದನ್ನು ಟ್ರೀಟ್ಮೆಂಟ್ ಕೊಟ್ಟು ನೋಡಿ. ನಿಮಗಿದು ಬಂದರೆ ಕೆಳಗಡೆ ಇರೋಂಥ ಗಿಡಕ್ಕೆ ಅದೇ ಗಿಡ ಪಕ್ಕದ ಗಿಡನೇ ನಿನ್ನ ನಿಮಗೆ ಅದು ಫಸಲು ಕೊಟ್ಟು ದುಡಿಮೆ ಕೊಡ್ತಾ ಇರುತ್ತೆ. ಆ ದುಡಿಮೆಲಿ ಆ ಕೆಳಗಡೆ ಗಿಡನ ಇನ್ನೂ ಚೆನ್ನಾಗಿ ಬಳಸ್ಕೋಬಹುದು. ಒಂದು. ಎರಡನೇದು, ಅದು ಅಕಸ್ಮಾತ್ ಈ ಗಿಡನೇ ಚೆನ್ನಾಗಿ ಬಂದರೆ ಆ ಗಿಡ ಬೇಕಾಗಲ್ಲ, ಆ ಗಿಡನ ಬೇಕಿದ್ರೆ ಮತ್ತೆ ಇನ್ನೊಂದು ಕಡೆ ಟ್ರಾನ್ಸ್ಫರ್ ಮಾಡ್ಬೋದು. ಆ ರೀತಿ ಇರ್ತದೆ. ನೋಡಿ, ಮುಂದಿನ ದಿನಗಳಲ್ಲಿ ಇದನ್ನು ನಾನು ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಇವತ್ತು ಬಿಸಿಲಿರೋದ್ರಿಂದ ಆ ಕಡೆಯಿಂದ ತೋರಿಸೋದಕ್ಕೆ ನನಗೆ ಅನುಕೂಲ ಆಗ್ತಾಯಿಲ್ಲ. ಇದು ಈ ರೀತಿ ತೋರಿಸಿದ್ದೀನಿ. ಇರೋದು ಎರಡೇ ಎಲೆ, ಅದು ಪೂರ್ತಿ ಇದ್ರ ತನಕನೂ ಅದು ಇದಾಗಿದೆ, ಮುರ್ಕಂಡಾಗಿದೆ ಅದು. ಮುಂದಿನ ದಿನಗಳಲ್ಲಿ ನೋಡೋಣ, ಗರಿ ಬೀಳಿಸಿದ ಮೇಲೆ ಒಳಗಡೆ ಯಾವ ಮಟ್ಟದಲ್ಲಿ ಕೊಳೆ ನುಗ್ಗಿದೆ, ಪ್ಲಸ್ ಯಾವ ಮಟ್ಟದಲ್ಲಿ ಸುಳಿ ಉಳ್ಕೊಂಡಿದೆ ಅನ್ನೋದು ಗೊತ್ತಾಗುತ್ತೆ. ಅದು ಆಮೇಲಿಂದ ಯಾವ ರೀತಿ ಆಗುತ್ತೆ ಅಂತ ಬೇಕಿದ್ರೆ ನನ್ನ ಈ ರಿಸಲ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಆಗ್ತದೆ ಅಂತ. ಅದನ್ನು ನೀವು ಅಂದರೆ ಹಂತ ಹಂತವಾಗಿ ಯಾವ ರೀತಿ ಮುಂದೆ ಹೋಗುತ್ತೆ, ಮುನ್ನು ಇದಾಗುತ್ತೆ ಅಂತ ಬರೀ ಫೋಟೋಸಲ್ಲಿ ನಿಮಗೆ ಹಿಡ್ ಹಿಡಿದಿಟ್ಟಿರ್ತೀನಿ. ಆ ಗಿಡಗಳು ವಿಡಿಯೋ ಬಂದಾಗ ಆ ಗಿಡ ಆ ಗಿಡಕ್ಕೆ ಏನು ಮಾಡಿದ್ದು ಏನು ಮಾಡಿದ್ದೆ, ಯಾವತ್ತು ಮಾಡಿದ್ದೆ, ಇವತ್ತು ಇವತ್ತು ಯಾವ ಮಟ್ಟದಲ್ಲಿ ಆಗಿದೆ ಅಂತೆಲ್ಲ ತೋರಿಸ್ತೀನಿ. ಇದು ಫಲ ಪೂರ್ತಿ ಡೀಪಾಗಿ ಹೋಗಿದೆ. ಡೀಪಾಗಿ ಹೋಗಿರೋದ್ರಿಂದನೂ ತೋರಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನೋಡಿ. Thank you very much.